eedina ಉಚ್ಚ ನ್ಯಾಯಾಲಯ ಒಂದೊಮ್ಮೆ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದು ಸರಿ ಅಂತ ತೀರ್ಪು ಕೊಟ್ಟರೂ ಕೂಡ ಮುಂದಿನ ನಡೆ ಏನು? ಆರೋಪಿಯ ಕಂಪ್ಲೇಂಟ್, ಸಿದ್ದರಾಮಯ್ಯನವರ ಉತ್ತರ, ಅವರ ಮೇಲಧಿಕಾರಿ ಅಂದರೆ ಗವರ್ನರ್ ಅವರ ವರದಿ, ಮತ್ತು ಏನು ಸಾಕ್ಷ್ಯಗಳನ್ನು ಸಂಗ್ರಹಿಸಲಾಯಿತು, ಇದೆಲ್ಲದರ ಆಧಾರದ ಮೇಲೆ ಮ್ಯಾಜಿಸ್ಟ್ರೇಟ್ರವರು ಸಿದ್ದರಾಮಯ್ಯನವರ ವಿರುದ್ಧ ಮೇಲೆ ಎದ್ದು ಕಾಣುವಂತಹ ಪ್ರೈಮಾಫೆಸಿ ಕೇಸ್ ಇದೆಯಾ ಇಲ್ವಾ ಅಂತ ತೀರ್ಮಾನ ಕೊಡ್ತಾರೆ. ಸಿದ್ದರಾಮಯ್ಯನವರ ವಾದ ಏನಾದರೂ ಕೋರ್ಟ್ ಒಪ್ಕೊಂಡ್ರೆ ಕಂಪ್ಲೇಂಟೇ ರದ್ದಾಗ್ಬೋದು, ಪ್ರೈವೇಟ್ ಕಂಪ್ಲೇಂಟ್. ಒಪ್ಪಲಿಲ್ಲ ಅಂತಂದರೆ ತನಿಖೆ ಆಗಬೇಕು ಅಂತೇಳಿ ಪೊಲೀಸರಿಗೆ ತನಿಖೆಗೆ ಕಳಿಸ್ಬೋದು. ಆ ದಿನದಿಂದ ಸಿದ್ದರಾಮಯ್ಯನವರು ಆರೋಪಿ ಅಂತ ಪರಿಗಣಿಸಲ್ಪಡ್ತಾರೆ ಹೊರತು ಇಂದಿನಿಂದ ಅಲ್ಲ. ಈ ದಿನ ಕರ್ನಾಟಕದ ರಾಜ್ಯ ಉಚ್ಚ ನ್ಯಾಯಾಲಯ ಏನಾದರೂ ಸಿದ್ದರಾಮಯ್ಯನವರ ವಿರುದ್ಧ, ಅಂದರೆ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಗವರ್ನರ್ ಕೊಟ್ಟಿರುವ ಅನುಮತಿ ಸರಿ ಇದೆ ಅಂತ ತೀರ್ಪು ಬಂದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋದು ಕಾನೂನಿನ ಮೇರೆಗೆ ಸಾಧು ಅಲ್ಲ. ರಾಜಕೀಯವಾಗಿ ಬೇರೆ ಇರಬಹುದು. ಯಾಕಂತಂದರೆ ಯಾವುದೇ ಒಬ್ಬ ಅಧಿಕಾರಸ್ಥ ವ್ಯಕ್ತಿಯ ವಿರುದ್ಧ ಒಂದು ಕ್ರಿಮಿನಲ್ ಕೇಸ್ ಪೆಂಡಿಂಗ್ ಇದ್ದಾಗ ಆತ ಅಧಿಕಾರದಲ್ಲಿದ್ದರೆ ನ್ಯಾಯೋಚಿತವಾದ ತನಿಖೆ ಆಗೋದು ಸಾಧ್ಯ ಇಲ್ಲ ಅನ್ನೋದು ಒಂದು ಮಾರಲ್ ಗ್ರೌಂಡು. ಆ ರೀತಿ ಮಾರಲ್ ಗ್ರೌಂಡಲ್ಲಿ ರಾಜೀನಾಮೆ ಕೇಳೋದು ಸಾಧಾರಣ. ಆದರೆ eedina ಉಚ್ಚ ನ್ಯಾಯಾಲಯ ಒಂದೊಮ್ಮೆ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದು ಸರಿ ಅಂತ ತೀರ್ಪು ಕೊಟ್ಟರೂ ಕೂಡ ಮುಂದಿನ ನಡೆ ಏನು? ಮುಂದಿನ ನಡೆ ಏನಂದರೆ, ಕೆಳಗಡೆ ನ್ಯಾಯಾಲಯದಲ್ಲಿ ಅಬ್ರಹಾಂ ಮತ್ತಿತರರು ಹಾಕಿರುವ ಪ್ರಕರಣ ಮುಂದುವರಿಯುತ್ತದೆ. ಆ ಪ್ರಕರಣದಲ್ಲಿ ಬದಲಾದ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನ ಪ್ರಕಾರ ಮ್ಯಾಜಿಸ್ಟ್ರೇಟರು ನೇರ ನೇರ ಅಕ್ಯೂಸ್ಡ್ ಅಂತ ತೀರ್ಮಾನ ಮಾಡೋಕ್ಕೆ ಬರಲ್ಲ. ಬದಲಾದ ಕಾನೂನಲ್ಲಿ ನೇರವಾಗಿ ಕಾಗ್ನಿಜೆನ್ಸ್ ಕೂಡ ತಗೊಳಕ್ಕೆ ಬರೋದಿಲ್ಲ. ಪ್ರೀ ಕಾಗ್ನಿಜೆನ್ಸ್ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಬೇಕಾಗ್ತದೆ. ಅಂದರೆ ಕೆಳಗಿನ ನ್ಯಾಯಾಲಯದಲ್ಲಿ ಪ್ರಕರಣ ಮುಂದುವರಿಯುತ್ತದೆ. ಈ ರಾಜ್ಯಪಾಲರು ಕೊಟ್ಟಂಥ ಅನುಮತಿಯನ್ನು ಕೆಳಗಿನ ನ್ಯಾಯಾಲಯಕ್ಕೆ ಮಂಡಿಸ್ತಾರೆ. ಮಂಡಿಸಿದ ನಂತರ ಮ್ಯಾಜಿಸ್ಟ್ರೇಟ್ರವರು ಮುಂದೆ ಆರೋಪಿ ಅಂತ ಆಗಬಹುದಾದಂತಹ ಅವಕಾಶ ಇರುವ ಸಿದ್ದರಾಮಯ್ಯನವರಿಗೆ ಒಂದು ನೋಟಿಸ್ ಕೊಡ್ತಾರೆ. ಆರೋಪಿ ಅಂತಲ್ಲ, ನಿಮ್ಮ ಮೇಲೆ ಒಂದು ದೂರು ಬಂದಿದೆ, ಅದಕ್ಕೆ ನಿಮ್ಮ ಉತ್ತರ ಏನು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಒಂದು ನೋಟಿಸ್ ಮ್ಯಾಜಿಸ್ಟ್ರೇಟ್ ಕೊಡುತ್ತದೆ. ಆ ನೋಟಿಸ್ಗೆ ಸಿದ್ದರಾಮಯ್ಯನವರು ತಮ್ಮ ಪಾತ್ರ ಹೇಗೆ ಇಲ್ಲ, ತಾವು ಈ ಅಪರಾಧ ಹೇಗೆ ಮಾಡಿಲ್ಲ ಅಂತ ಜಸ್ಟಿಫೈ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಹಾಗೆ ಉತ್ತರ ಬಂದ ಮೇಲೆ ಮ್ಯಾಜಿಸ್ಟ್ರೇಟ್ರವರು ಸಿದ್ದರಾಮಯ್ಯನವರ ಮೇಲಧಿಕಾರಿ ಅಂದರೆ ಇಲ್ಲಿ ಗವರ್ನರ್ ಅವರ ವರದಿಯನ್ನು ತರಿಸ್ಕೊಳ್ಬೇಕಾಗ್ತದೆ. ಆ ವರದಿಯನ್ನು ತರಿಸ್ಕೊಂಡ ನಂತರ ಆರೋಪಿಯನ್ನು ಸಾಕ್ಷಿ ಮಾಡಬಹುದು, ಆತನನ್ನು ಪಾಟಿ ಸವಾಲು ಮಾಡ್ಬೋದು. ಅವರ ವಿಚಾರಣೆ ಮಾಡಿದ ನಂತರ ಆರೋಪಿಯ ಕಂಪ್ಲೇಂಟ್, ಸಿದ್ದರಾಮಯ್ಯನವರ ಉತ್ತರ, ಅವರ ಮೇಲಧಿಕಾರಿ ಅಂದರೆ ಗವರ್ನರ್ ಅವರ ವರದಿ, ಮತ್ತು ಏನು ಸಾಕ್ಷ್ಯಗಳನ್ನು ಸಂಗ್ರಹಿಸಲಾಯಿತು, ಇದೆಲ್ಲದರ ಆಧಾರದ ಮೇಲೆ ಮ್ಯಾಜಿಸ್ಟ್ರೇಟ್ರವರು ಸಿದ್ದರಾಮಯ್ಯನವರ ವಿರುದ್ಧ ಮೇಲೆ ಎದ್ದು ಕಾಣುವಂತಹ ಪ್ರೈಮಾ ಫೆಸಿ ಕೇಸ್ ಇದೆಯಾ ಇಲ್ವಾ ಅಂತ ತೀರ್ಮಾನ ಕೊಡ್ತಾರೆ. ಹಾಗೆ ತೀರ್ಮಾನ ಕೊಟ್ಟ ನಂತರ ತನಿಖೆ ಆಗಬಹುದು, ಆಗದೇ ಇರ್ಬೋದು, ಕಂಪ್ಲೇಂಟೇ ರದ್ದಾಗ್ಬೋದು. ಸಿದ್ದರಾಮಯ್ಯನವರ ವಾದ ಏನಾದರೂ ಕೋರ್ಟ್ ಒಪ್ಕೊಂಡ್ರೆ ಕಂಪ್ಲೇಂಟೇ ರದ್ದಾಗ್ಬೋದು, ಪ್ರೈವೇಟ್ ಕಂಪ್ಲೇಂಟ್. ಒಪ್ಪಲಿಲ್ಲ ಅಂತಂದರೆ ತನಿಖೆ ಆಗಬೇಕು ಅಂತೇಳಿ ಪೊಲೀಸರಿಗೆ ತನಿಖೆಗೆ ಕಳಿಸ್ಬೋದು. ಆ ದಿನದಿಂದ ಸಿದ್ದರಾಮಯ್ಯನವರು ಆರೋಪಿ ಅಂತ ಪರಿಗಣಿಸಲ್ಪಡ್ತಾರೆ ಹೊರತು ಇಂದಿನಿಂದ ಅಲ್ಲ. ಆ ರೀತಿ ಆ ಪ್ರಕರಣದಲ್ಲಿ ತನಿಖೆ ಮಾಡುವಾಗ ಮ್ಯಾಜಿಸ್ಟ್ರೇಟರು ಇನ್ನುಳಿದ ಪಬ್ಲಿಕ್ ಸರ್ವೆಂಟ್ಸ್ಗಳ ವಿರುದ್ಧನೂ ಕೂಡ ಅನುಮತಿಯನ್ನು ಕೇಳ್ತಾರೆ. ಅವರ ವಿರುದ್ಧ ಹಲವಾರು ಆರೋಪಿಗಳಿದ್ದು ಅದರಲ್ಲಿ ಪಬ್ಲಿಕ್ ಸರ್ವೆಂಟ್ಸ್ಗಳು ಯಾರ್ಯಾರಿದ್ದಾರೋ ಅವರೆಲ್ಲರ ವಿರುದ್ಧ ಕೂಡ ಅವರ ಮೇಲಧಿಕಾರಿಯ ಅನುಮತಿಯನ್ನು ತರಬೇಕಾಗ್ತದೆ. ಈ ಪ್ರೈವೇಟ್ ಕಂಪ್ಲೇಂಟಲ್ಲಿ ಇನ್ನೂ ಬೇರೆ ಬೇರೆ ಪಬ್ಲಿಕ್ ಸರ್ವೆಂಟ್ಸ್ಗಳಿದ್ದಾರೆ. ಆ ಮೇಲಧಿಕಾರಿಗಳು ಕರ್ನಾಟಕ ರಾಜ್ಯ ಸರ್ಕಾರದವರಲ್ಲಿ ಇರ್ತಾರೆ. ಅವರಿಗೆ ಅನುಮತಿಯನ್ನು ಕೊಡೋದಕ್ಕೆ 120 ದಿನಗಳ ಕಾಲಾವಕಾಶ ಇದೆ. ಅಂದರೆ ಇನ್ನುಳಿದ ಆರೋಪಿಗಳು ಜಿಲ್ಲಾಧಿಕಾರಿಗಳು ಕೂಡ ಇರೋದ್ರಿಂದ ಅವರ ವಿರುದ್ಧ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡಿಬೇಕಾಗ್ತದೆ. ಇದೆಲ್ಲ ಅನುಮತಿಗಳನ್ನ ಪಡ್ಕೊಂಡು ಇದೆಲ್ಲ ವಿಚಾರಗಳನ್ನೆಲ್ಲ ನಾ ಈಗಾಗಲೇ ಹೇಳಿದ ಎಲ್ಲ ಪ್ರಿಲಿಮಿನರಿ ತನಿಖೆ ಮಾಡಿದ ನಂತರ ಅಷ್ಟೇ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಪ್ರಕರಣ ದಾಖಲಾಗುವ, ಆಗದೇ ಇರುವ ಒಂದು ಸಾಧ್ಯತೆ ಇದೆ. ಅಲ್ಲಿಯವರೆಗೆ ಸಿದ್ದರಾಮಯ್ಯನವರ ಸ್ಟೇಟಸ್ ಏನು? ಒಂದು ಕ್ರಿಮಿನಲ್ ಕೇಸ್ ಅವರ ವಿರುದ್ಧ ಪೆಂಡಿಂಗ್ ಇದೆಯಾ ಇಲ್ಲವಾ? ಮೂಡಾ ಪ್ರಕರಣದಲ್ಲಿ ಅವರ ಮೇಲೆ ಒಂದು ಕೇಸ್ ಪೆಂಡಿಂಗ್ ಇದೆಯಾ ಇಲ್ಲವಾ ಅನ್ನೋದು ಮ್ಯಾಜಿಸ್ಟ್ರೇಟ್ ತೀರ್ಮಾನ ಮಾಡುವವರೆಗೂ ನಿರ್ಧಾರ ಆಗೋದಿಲ್ಲ. ನಿನ್ನೆ ಹೇಗೆ ಇತ್ತು ಅವರ position as an accused or not, ಇವತ್ತು ಹಾಗೆ ಇರುತ್ತೆ, ನಾಳೆನೂ ಹಾಗೆ ಇರ್ತದೆ. ಎಲ್ಲಿವರೆಗೆ ಮ್ಯಾಜಿಸ್ಟ್ರೇಟ್ ತೀರ್ಮಾನ ಮಾಡೋದಿಲ್ಲ ಅಲ್ಲಿವರೆಗೂ ಇರ್ತದೆ. ಇದು ಕೇವಲ ಪ್ರಾಸಿಕ್ಯೂಷನ್ ಮಾಡೋಕ್ಕೆ ಅನುಮತಿಯನ್ನು ಕೇಳಿರೋದು. ಆ ಅನುಮತಿಯನ್ನು ಅಂದರೆ ಮ್ಯಾಜಿಸ್ಟ್ರೇಟ್ರು ತಮ್ಮ ಪ್ರಕರಣವನ್ನು ಮುಂದುವರಿಸೋದಕ್ಕೆ ಅಗತ್ಯ ಇರೋದು. ನನ್ನ ಪ್ರಕಾರ ಈ ಅನುಮತಿ ಕೂಡ ಪ್ರೀಮೆಚ್ಯೂರ್ ಆಗಿದೆ. ಮ್ಯಾಜಿಸ್ಟ್ರೇಟ್ರು ಮೇಲಧಿಕಾರಿಯ ವರದಿಯನ್ನು ಕೇಳಿದ ನಂತರ ಗವರ್ನರ್ ಅವರು ತಮ್ಮ ಅನುಮತಿಯನ್ನು ಕೊಡುವ ಕೊಡದೇ ಇರುವ ಬಗ್ಗೆ ನಿರ್ಧಾರ ಮಾಡಬೇಕಾಗಿತ್ತು. ಕಾರಣ, ಮ್ಯಾಜಿಸ್ಟ್ರೇಟರು ಮೇಲಧಿಕಾರಿಯ ವರದಿಯನ್ನು ಕೇಳುವಾಗ ಅದುವರೆಗೂ ತಾನು ಮಾಡಿರುವ ಎಲ್ಲ ತನಿಖೆಗಳ ಪ್ರತಿಗಳು ಗವರ್ನರ್ ಮುಂದೆ ಇರ್ತದೆ. ಕೇವಲ ಆರೋಪ ಮತ್ತು ಆರೋಪಿಯ ಉತ್ತರ ಇಷ್ಟು ಮಾತ್ರ ಅಲ್ಲ, ಮ್ಯಾಜಿಸ್ಟ್ರೇಟರ್ ಮಾಡಿದ ಪ್ರಿಲಿಮಿನರಿ ತನಿಖೆಯ ದಾಖಲೆಗಳು ಕೂಡ ಇರ್ತದೆ. ಅದೆಲ್ಲದರ ಆಧಾರದ ಮೇಲೆ ಅನುಮತಿ ಕೊಡುವ ಕೊಡದೇ ಇರುವ ನಿರ್ಧಾರ ಗವರ್ನರ್ ಮಾಡ್ಬೋದಾಗಿತ್ತು. ಏನೇ ಆಗಲಿ, ಅಂತಿಮವಾಗಿ eedina ಉಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದಲ್ಲಿ ಸಿದ್ದರಾಮಯ್ಯನವರು ಆರೋಪಿ ಅಂತ ಪರಿಗಣಿಸಲ್ಪಡೋದಿಲ್ಲ. ಅದು ಮ್ಯಾಜಿಸ್ಟ್ರೇಟ್ರವರು ಮುಂದೆ ಮಾಡುವ ತನಿಖೆಯ ಪರಿಣಾಮದ ಮೇಲೆ ಅವಲಂಬಿತ ಆಗಿರ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.